ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Harshitha vlogs. ನಾವಿವತ್ತು ಎಲ್ಲಿಗೆ ಬಂದಿದ್ದೀವಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ನಾವು ನಮ್ಮ ತಾತವ್ರ ಹೊಲಕ್ಕೆ ಬಂದಿದ್ದೀವಿ. ನಮ್ಮ ಮಾಮ ಅವರು ಅಡಿಕೆ ಗಿಡನ ಹಾಕಿದ್ರು, ಅಡಿಕೆ ಗಿಡ ಹೊಂಬಾಳೆ ಹೊಡೆದಿತ್ತು. ಹಾಗಾಗಿ ಇವತ್ತು ಆ ಪೂಜೆಗೆ ಬಂದಿದ್ದೀವಿ. ನಮ್ಮ ಕಡೆ ಯಾವುದೇ ಹಬ್ಬಗಳಿರಲಿ, ಪೂಜೆ ಇರಲಿ, ಶುಭ ಕಾರ್ಯ ಇರಲಿ, ನಾವು ಮೊದಲಿಗೆ ಗಂಗೆ ಪೂಜೆನ ಮಾಡ್ತೀವಿ. ಹಾಗಾಗಿ ಇಲ್ಲಿ ಗಂಗೆ ಪೂಜೆ ಮಾಡೋಣ ಅಂಥೇಳಿ ಎಲ್ಲ ತಯಾರಿನೂ ಮಾಡ್ಕೋತಾ ಇದ್ದೀವಿ. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಹೇಗೆ ಗಂಗೆನ ಪೂಜೆ ಮಾಡ್ತಾರೋ ಅದೇ ರೀತಿಯೇ ನಮ್ಮ ಕಡೆನೂ ಕೂಡ ಮಾಡೋದು. ಕಳಸನ ಹೂಡಿ ಅದಕ್ಕೆ ದೀಪ ಇಟ್ಟು ಅರಿಶಿನ, ಕುಂಕುಮ, ಗಂಧ, ಅಕ್ಷತೆ, ಹೂಗಳಿಂದ ಪೂಜೆ ಮಾಡ್ತೀವಿ. ಹಾಗೆ ಉಡಿಗಳನ್ನು ಕೂಡ ಇಡ್ತೀವಿ. ಗಂಗೆ ಪೂಜೆನ ಮಾಡೋದಕ್ಕಿಂತ ಮೊದಲು ನಾವು ಗಣಪತಿಗೆ ಪೂಜೆ ಮಾಡ್ತೀವಿ. ಹಾಗಾಗಿ ಸಗಣಿ ಮತ್ತು ಗರಿಕೆಯಿಂದ ನಾವು ಗಣೇಶನ್ನ ಮಾಡ್ಕೋತೀವಿ. ನಾವು ಯಾವುದೇ ಪೂಜೆ ಮಾಡೋಕ್ಕಿಂತ ಮೊದಲು ನಾವು ವಿಘ್ನೇಶ್ವರನ ಪೂಜೆ ಮಾಡಬೇಕು. ವಿಘ್ನಗಳನ್ನ ನಿವಾರಣೆ ಮಾಡುವಂಥ ಪ್ರಾರ್ಥನೆ ಮಾಡಿಕೊಂಡು ನಂತರ ನಾವಿಲ್ಲಿ ಗಂಗೆ ಪೂಜೆನ ಮಾಡ್ತಾ ಇದ್ದೀವಿ. ಇಲ್ಲಿ ಗಣೇಶ ಇದ್ದಾರೆ ಅಂದರೆ ಗೌರಿನೂ ಕೂಡ ಇರಲೇಬೇಕಲ್ವಾ? ಹಾಗಾಗಿ ನಾವು ಮರಳಿಂದ ಮರಳು ಗೌರಿ ಅಂತೇಳಿ ಮಾಡಿಕೊಂಡು ಅದಕ್ಕೂ ಕೂಡ ಪೂಜೆ ಮಾಡ್ತೀವಿ. ನಾವು ಯಾವುದಾದ್ರೂ ಹಬ್ಬದಲ್ಲಿ ದೇವ್ರ ಪೂಜೆ ಮಾಡೋದಕ್ಕಿಂತ ಮೊದಲು ಕೈಗೆ ಹಂಗ್ನೂಲು ಅಥವಾ ಹಂಗ್ದಾರನ ಕಟ್ಕೋಬೇಕು. ಇದು ಶುದ್ಧತೆಯ ಸಂಕೇತ. ಹಾಗಾಗಿ ಮನೇಲಿರೋರು ಎಲ್ಲರೂ ಕೂಡ ಕಟ್ಕೊಂಡು ದೇವ್ರಿಗೆ ಪೂಜೆ ಮಾಡಬೇಕಾಗತ್ತೆ. ಇವಾಗ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ನಮ್ಮಮ್ಮ ಇಲ್ಲಿ ಪೂಜೆನೂ ಕೂಡ ಶುರು ಮಾಡಿದ್ದಾರೆ. ಊರಿಂದ ನಮ್ಮ ದೊಡ್ಡಮ್ಮ, ನಮ್ಮ ಅಕ್ಕ, ಆಂಟಿಯವರು ಎಲ್ಲರೂ ಬಂದಿದ್ದರು. ಹಾಗಾಗಿ ಎಲ್ಲರೂ ಕೂಡ ಇಲ್ಲಿ ಪೂಜೆ ಮಾಡ್ತಾ ಇದ್ದಾರೆ.
ಮೋಟ್ ಮರ ಇವನು.
ಪಾಪು, ಏ ನೀವು ಮೂರು ಜನ ಯೆಲ್ಲೋ ಕಲರ್ ವಾ ಅಲ್ವಾ? ಇಲ್ಲಿ ಗಂಗೆ ಪೂಜೆ ಎಲ್ಲ ತುಂಬಾನೇ ಚೆನ್ನಾಗಾಯಿತು. ನಾವಿಲ್ಲಿ ಪೂಜೆನ ಮುಗಿಸ್ಕೊಂಡು ಇದೇ ಗಂಗೆನ ನಾವು ಹೊಲಕ್ಕೆ ತಗೊಂಡೋಗ್ಬೇಕಾಗತ್ತೆ. ಅದೇ ಹೊಲದಲ್ಲಿ ನಾವು ಅಡಿಕೆ ಗಿಡನ ಹಾಕಿರೋದು, ಹಾಗೆ ಅಡಿಕೆ ಗಿಡ ಹೊಂಬಾಳೆ ಕೂಡ ಹೊಡೆದಿರೋದು. ಆ ಗಿಡದ ಹತ್ರ ನಾವು ಈ ಗಂಗೆನ ಇಟ್ಬಿಟ್ಟು ಹಾಗೆ ಅಡಿಕೆ ಗಿಡನೂ ಕೂಡ ಪೂಜೆ ಮಾಡಬೇಕಾಗತ್ತೆ. ನಾವು ಈ ಹೊಲಕ್ಕೆ ಬಂದು ತುಂಬಾನೇ ವರ್ಷಗಳಾಯಿತು. ನಾವು ಚಿಕ್ಕೋರಿರುವಾಗ ಬಂದಿರೋ ನೆನಪಷ್ಟೇ. ನಾವು ಈ ಹೊಲಕ್ಕೆ ಬಂದರೆ ಬಾರೆ ಹಣ್ಣಂತೂ ತೊಗೊಂಡು ಹೋಗ್ತಾನೆ ಇದ್ವಿ. ಬಾರೆ ಹಣ್ಣಂತೂ ತುಂಬಾ ರುಚಿಯಾಗಿರುತ್ತೆ. ನಂಗೆ ಗೊತ್ತಿಲ್ಲ ಈ ವಿಡಿಯೋದಲ್ಲಿ ಎಷ್ಟು ಕಾಣಿಸ್ತಾ ಇದೆ ಅಂತ, ಬಟ್ ಹಣ್ಣಂತೂ ತುಂಬಾ ರುಚಿಯಾಗಿರುತ್ತೆ. ನಾವೇನೋ ಗಂಗೆ ಪೂಜೆನ ಎಂಟ್ರೆನ್ಸಲ್ಲೇ ಬೋರ್ ಇರೋದ್ರಿಂದ ಅಲ್ಲೇ ಗಂಗೆ ಪೂಜೆನ ಮುಗಿಸ್ಕೊಂಡ್ಬಿಟ್ವಿ. ಆದರೆ ಆ ಗಂಗೆನ ಹೊಲಕ್ಕೆ ತೊಗೊಂಡು ಬರಬೇಕಲ್ವಾ, ಈ ಹೊಲದಲ್ಲೇ ನಡ್ಕೊಂಡು ಹೋಗ್ಬೇಕಾಗತ್ತೆ. ಹಾಗಾಗಿ ರಿಸ್ಕ್ ಬೇಡ, ನಿಧಾನವಾಗೇ ಹೋಗೋಣ ಅಂತೇಳಿ ನಿಧಾನವಾಗೇ ಬ್ರೇಕ್ ತೊಗೊಂಡು ಬರ್ತಾ ಇದ್ದೀವಿ. ಅಂತೂ ಇಂತೂ ನಾವು ಅಡಿಕೆ ಗಿಡ ಇರೋ ಹೊಲನ ತಲುಪಿದ್ದೀವಿ. ನಾವಿಲ್ಲೇ ಪೂಜೆನ ಮಾಡಬೇಕಾಗತ್ತೆ. ಹಾಗಾಗಿ ಗಂಗೆನೂ ಕೂಡ ಇಲ್ಲಿಗೆ ತಗೊಂಡು ಬಂದಿದ್ದೀವಿ. ಬನ್ನಿ ನೋಡೋಣ. ನಮ್ಮ ಅಕ್ಕ ಅವರು, ಆಂಟಿಯವರು ಎಲ್ಲರೂ ಕೂಡ ನಮ್ಕಿನ್ನ ಬೇಗ ಬಂದು ಇಲ್ಲಿ ಪೂಜೆಗೆ ತಯಾರಿನ ಮಾಡ್ಕೋತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು, ಇದೇ ಅಡಿಕೆ ಗಿಡ ಹೊಂಬಾಳೆ ಹೊಡೆದಿರೋದು. ಹಾಗಾಗಿ ನಾವು ಇದಕ್ಕೆ ಪೂಜೆ ಮಾಡಬೇಕಾಗತ್ತೆ. ಹಾಗೇನೆ ಅಲ್ಲಿಂದ ತಂದಿರೋ ಗಂಗೆನೂ ಕೂಡ ಇದ್ರ ಕೆಳಗಡೆನೆ ಇಟ್ಟು ಪೂಜೆ ಮಾಡ್ತಾ ಇದೀವಿ. ಈ ಗಿಡಕ್ಕೆ ಸೀರೆನ ಉಡ್ಸೋಣ ಅಂತ ಹೇಳಿ ನಮ್ಮಮ್ಮ ಹಾಗೆ ನಮ್ಮ ದೊಡ್ಡಮ್ಮ ರೆಡಿ ಮಾಡ್ಕೋತಾ ಇದ್ದಾರೆ. ಅಡಿಕೆ ಗಿಡಕ್ಕೆ ಈ ರೀತಿ ಫಸ್ಟು ಕಡ್ಡಿನ ಕಟ್ತಾರೆ, ಸೀರೆನ ಆಮೇಲೆ ಇದ್ರ ಮೇಲೆ ಉಡ್ಸೋದು. ಯಾಕಂದ್ರೆ ಸೀರೆ ಭಾರಕ್ಕೆ ಜರಗಬಾರ್ದು ಅಂತ ಹೇಳಿ ಕಡ್ಡಿನ ಕಟ್ಟೋದು. ನಿಮಗೆಲ್ಲ ಸಾಮಾನ್ಯವಾಗಿ ಗೊತ್ತೇ ಇರುತ್ತೆ, ಅಡಿಕೆನ ನಾವು ಲಕ್ಷ್ಮೀ ಸ್ವರೂಪ ಅಂತ ಹೇಳ್ತೀವಿ. ಅದೇ ರೀತಿ ಅಡಿಕೆ ಗಿಡಗಳು ಕೂಡ ಲಕ್ಷ್ಮೀ ಸ್ವರೂಪ ಅಂತಾನೆ ನಾವಿಲ್ಲಿ ಪೂಜೆನ ಮಾಡೋದು. ಯಾವ ರೀತಿ ನಮ್ಮನೇಲಿ ಲಕ್ಷ್ಮೀ ಪೂಜೆನ ಮಾಡ್ತೀವೋ ಅದೇ ರೀತಿನೇ ನಾವಿಲ್ಲಿ ಅಡಿಕೆ ಗಿಡನೂ ಕೂಡ ಪೂಜೆ ಮಾಡ್ತಾ ಇರೋದು. ನಮ್ಮೂರಲ್ಲಿ ಒಂದು ಖುಷಿ ವಿಷಯ ಏನಪ್ಪ ಅಂತಂದರೆ, ನಾವು ಯಾವುದೇ ಪೂಜೆ ಮಾಡಲಿ, ಶುಭ ಕಾರ್ಯ ಮಾಡಲಿ, ನಮ್ಮೂರಲ್ಲಿ ಯಾರನ್ನಾದ್ರೂ ಕರಿತೀವಿ ಅಂದರೆ ಅವರಂತೂ ಖಂಡಿತ ಬಂದೇ ಬರ್ತಾರೆ. ಇದಂತೂ ಸಖತ್ ಖುಷಿಯಾಗೋ ವಿಷಯ. ಎಲ್ಲರೂ ಸೇರಿ ಒಳ್ಳೆ ಮನಸ್ಸಿಂದ ಪೂಜೆನ ಮಾಡಿದ್ರೆ ಅಲ್ವಾ ಪೂಜೆಗೊಂದು ಪ್ರತಿಫಲ ಸಿಗೋದು. ನನಗಂತೂ ಎಲ್ಲರೂ ಬಂದಿದ್ದು ತುಂಬಾ ಖುಷಿ ಆಯಿತು.
ಸ್ಮೈ ಕಟ್ತಾ ಇದೀನಿ ಪಾಪು. ಸ್ಮೈಗ್ ನೋಡು ಎಷ್ಟು ಚೆನ್ನಾಗಿ ಕಟ್ಟಿಸ್ಕೊಳ್ತಾ ಇದ್ದಾಳೆ ಸ್ಮಯ, ಎಷ್ಟು ಚೆನ್ನಾಗಿ ಕಟ್ಟಿಸ್ಕೊಳ್ತಾ ಇದ್ದಾಳೆ ಅಲ್ವಾ? ಸ್ಮಯ.
ಕಟ್ಟಿಸ್ತಲ್ಲ. ಒಂದ್ ಪುಚ್ಚು ಕೊಡಿ ಈಗ. ಸ್ಮಯ, ಒಂದ್ ಪುಚ್ಚು ಕೊಡು.
ಈಗ ಇದು ಬರೀ ದಾರ.
ನಾನ್ ಕೊಡ್ತೀನಿ,
ಬರೀ ದಾರ
ವೆರಿ ಗುಡ್
ನಾನ್ ಕೊಡ್ತೀನಿ.
ಅಲ್ಲ.
ಬಂಗಾರಿ.
ಹಾ, ಲವ್ you. Okay.
ಅಮ್ಮಗೆ ಹೇಳ್ತೀನಿ, ಅಮ್ಮಗೆ ಹೇಳ್ತೀನಿ.
ನನ್ನ ಮೊಬೈಲ್ ಒಂದೆರಡು
ತಲೆ ಮೇಲೆ ಹಾಕೊಂಡು.
ಏನ್ ಗೊತ್ತಾ ಹಾಡು? ಚೆಲ್ಲಿದರು ಸೇವಂತಿಗೆಯ.
ಹಾಡು ನೀ.
ನೀನೇ ಹೇಳು.
ಪೂಜೆಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದಾದಮೇಲೆ ಒಬ್ಬೊಬ್ಬರೇ ಇಲ್ಲಿ ಪೂಜೆ ಮಾಡೋಣ ಅಂಥೇಳಿ ಪೂಜೆ ಕೂಡ ಮಾಡ್ತಾ ಇದ್ದಾರೆ. ಎಲ್ಲ ಮಕ್ಕಳು ತುಂಬಾ ಖುಷಿಯಿಂದ ಇದ್ದಾರೆ. ನನಗೂ ಅಷ್ಟೇ ತುಂಬಾ ಖುಷಿ ಆಯಿತು. ನಾವು ರಿಲೇಟಿವ್ಸ್ ಎಲ್ಲ ಒಟ್ಟಿಗೆ ಸೇರಿದ್ದೀವಿ, ಹಾಗೆ ಒಟ್ಟಿಗೆ ಪೂಜೆ ಮಾಡಿದ್ದೀವಿ. ನಾವೆಲ್ಲರೂ ಒನ್ ಡೇ ಪಿಕ್ನಿಕ್ ಬಂದಿರೋ ಥರನೇ ಫೀಲ್ ಆಯಿತು.
ಕುಡಿದ ಪ್ರಸಾದವ ಕೊಡು ಎನ್ನ ದೃಢ ಮತಿ ಶ್ರೀಕರ ಗೌರಿ.
ಅಡಿಕೆ ಗಿಡದ ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯಿತು. ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಮನೆಯಿಂದನೇ ಅಡುಗೆನೂ ಕೂಡ ಮಾಡ್ಕೊಂಬಂದಿದ್ವಿ. ಅಡುಗೆನ ದೇವರಿಗೆ ನೈವೇದ್ಯ ಮಾಡಿ ಎಲ್ಲರೂ ಕೂಡ ಊಟ ಮಾಡ್ತಾ ಇದ್ದಾರೆ. ಹೊಲದಲ್ಲಿ ಊಟನೆಲ್ಲ ಮುಗಿಸ್ಕೊಂಡು ಎಲ್ಲರೂ ಊರಿಗೆ ಹೋಗೋಣ ಅಂಥೇಳಿ ಟ್ರ್ಯಾಕ್ಟರ್ನ ಹತ್ಕೊಂಡು ಕೂತಿದ್ದೀವಿ. ನಾನಂತೂ ಟ್ರ್ಯಾಕ್ಟರ್ ಹತ್ತಿ ತುಂಬಾ ವರ್ಷಗಳಾಗಿತ್ತು. ನಾನಂತೂ ತುಂಬಾ ಎಂಜಾಯ್ ಮಾಡಿದೆ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ. Thank you all, bye.